ನೋಡ್ರ ಅಲ್ಲಿ ಝಿ ನೈನ್ ಹಂಡ್ರೆಡು ಏನು ಸೈಕಾಗಿದೆ. ಈಗ ತಾನೇ ಪೆಟ್ರೋಲ್ ಹಾಕ್ಸಿದ್ದೀನಿ, ಲೋ ಫ್ಯೂಯಲ್ ಅನ್ನತ್ತಲ್ಲಪ್ಪ ಈ ಗಾಡಿ. ನಮಸ್ಕಾರ ಬಾಯ್ಸ್ ಆ್ಯಂಡ್ ಗರ್ಲ್ಸ್, ಇನ್ನೊಂದು ವಿಡಿಯೋಗೆ ಸುಸ್ವಾಗತ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಇವತ್ತಿನ ವ್ಲಾಗಲ್ಲಿ ಯಾವುದೇ ರೀತಿ ಗಾಡಿ ರಿವ್ಯೂ ಏನೂ ಇರಲ್ಲ.
ಥು, ನಿನ್ ಜನ್ಮಕ್ಕೆ ಹೋಗು.
ನಂದೇ ಗಾಡಿ ಆಲ್ಮೋಸ್ಟ್ ನಾಲ್ಕು ದಿವಸದಿಂದ ಹಿಂಗೆ ನಿಂತ್ಬಿಟ್ಟಿದೆ. ಇಂಜಿನ್ ಕೂಡ ಸರ್ವಿಸಿಗೆ ಬಂದಿತ್ತು, ಇಂಜಿನ್ ಆಯಿಲ್ ಕೂಡ ಚೇಂಜ್ ಮಾಡಬೇಕಿತ್ತು. ಇವತ್ತಿನ ವ್ಲಾಗು ಒಂದು ಡೈಲಿ ವ್ಲಾಗ್ ಅಥವಾ ಒಂದು ಮಿನಿ ವ್ಲಾಗ್ ಏನು ಬೇಕಾದ್ರೆ ಕರಿಬೋದು ನೀವು.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ವಾವ್, ಗಾಡಿ ನೆಕ್ಸ್ಟ್ ಲೆವೆಲ್, ಮೇಲಿಂದ ಮೇಲೆ ಮೇಲಿಂದ ಮೇಲೆ ಒಂದೊಂದೇ ಗೊತ್ತಾಗ್ತೈತಲ್ಲ ಗುರು. ಯಾಕಂದರೆ ಹಾರ್ನು, ಸ್ಪೀಡೋಮೀಟ್ರು ಎಲ್ಲ ಎತ್ಬಿಟ್ವಲ್ಲ ಕೈ.
Okay friend, bye.
ಗೋಪುರನೇ ಈಗೇನು ಓವರ್ ಹೀಟಾಗಿ ಆಫ್ ಆಗತ್ತೇನಪ್ಪ ಈ ರೇಂಜಿಗೆ ಬಿಸಿಲಿದ್ರೆ. ಈಗ ಕೊಡಬೇಡ ಹಿಂಗೆಲ್ಲ.
A few moments later.
ಯಾರು ಒಳ್ಳೆ ಜ್ಯೋತಿಷ್ರು ಇದ್ರೆ ನನಗೆ ಡಿ ಎಮ್ ಮಾಡ್ರು, ನನ್ನ ಜಾತಕ ನೋಡ್ಬಿಟ್ಟು ಏನಾರು ಮಿಸೊಡಿತೈತಾ ಚೆಕ್ ಮಾಡ್ರಿ ಹೇಳ್ತೀನಿ.
ಹೋಗ ಮುಖ ತಿಕ್ಕ ಮುಚ್ಕೊಂಡು.
ನೋಡ್ರು ಅಲ್ಲಿ ಝಿ ನೈನ್ ಹಂಡ್ರೆಡು ಏನು ಸೈಕಾಗಿದೆ. ಏನಂತೀರಾ, ರಿವ್ಯೂ ಮಾಡೋಣ ಇದನ್ನು ಒಂದ್ಸತಿ? ನಿಮ್ಮ ಸಪೋರ್ಟ್ ಹಿಂಗೆ ಇದ್ರೆ ಖಂಡಿತ ಆ ಗಾಡಿನ ರಿವ್ಯೂ ಮಾಡೇ ಮಾಡ್ತೀನಿ ನಾನು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಎಷ್ಟೊತ್ತಾಯ್ತು ಬಂದೆ? ಈಗ ಬಂದ?
A few inches later.
ಮೊನ್ನೆ ಬೇರೆ ವಿಡಿಯೋದಲ್ಲಿ ಫುಲ್ ಜೋಶಲ್ಲಿ ಹೇಳ್ಬಿಟ್ಟಿದ್ದೀನಿ, ಯಮಹ ಇಂಜಿನೇ ಕೆಟ್ಟು ರಿಲಯಬಲ್ ಅಂತ. ನನ್ನ ಗಾಡಿನೇ ಕೈ ಎತ್ತೈತೆ.
ಇದಕ್ಕೆ ಏನು ಉತ್ತರ ಕೊಡ್ತೀಯಪ್ಪ? ಏನು ಉತ್ತರ ಕೊಡ್ತೀಯ ಇದಕ್ಕೆ?
ಓ ಓ ಓ ಓ ಓ ಓ ಓ ನಿನ್ನೆ ಬೆಳಗ್ಗೆಯಿಂದ ಗಾಡಿ ಸ್ಟಾರ್ಟ್ ಮಾಡಿದ್ರೆ ಕೂಲೆಂಟ್ ಆನ್ ಆಗ್ತಾ ಇದೆ, ಮತ್ತು ಇಂಜಿನ್ ವಾರ್ನಿಂಗ್ ಲೈಟ್ ಬರ್ತಾ ಇದೆ. ಈಗ ಬರ್ತಾ R P M meter work ಆಗೋದು ನಿಲ್ತು, ಆಮೇಲೆ ಹಾರ್ನ್ ವರ್ಕ್ ಆಗ್ತಾ ಇಲ್ಲ. ಆಲ್ ಆಫ್ ಎ ಸಡನ್ ಆಗಿದೆ ಇಷ್ಟೂ.
A few moments later.
ಇದು ಯಾವುದೋ ಹೊಸ ಕಲರ್ ಬಿಟ್ಟಿದ್ದಾರೆ ನೋಡ್ರಪ್ಪ, ಪಿಂಕ್ ಕಲರ್. ಹುಡುಗಿರಿಗೆ ಹೇಳಿ ಮಾಡಿಸ್ದಂಗಿಲ್ಲ ಈ ಗಾಡಿ.
ಚಾನ್ಸೇ ಇಲ್ಲ, no way.
Day two.
So guys, ಈಗ ಜಸ್ಟ್ ಶೋರೂಮಿಂದ ಕಾಲ್ ಬಂದಿತ್ತು. ನಮ್ಮ ಆರ್ ಒನ್ ಫೈವಲ್ಲಿ ಏನೋ ಒಂದಷ್ಟು ಪ್ರಾಬ್ಲಮ್ಸ್ ಇದಾವಂತೆ, ಅದಕ್ಕೆ ಬೆಟರ್ ಒಂದು ಸತಿ showroom ಹತ್ರನೇ ಹೋಗ್ಬಿಡೋಣ ಅಂತ ಹೊರಟಿದ್ದೀನಿ.
ಓಟ್ಬಾ.
ಏಯ್ ಬಿಸಿಲಿಗೆ ಓಡಾಡೋಕ್ಕೆ ಮನ್ಸಾಗಲ್ಲ ಗುರು. ಶಿವಮೊಗ್ಗದಲ್ಲಂತೂ ಏನು ಈ ರೇಂಜಿಗೆ ಬಿಸಿಲು. ಶಿವಮೊಗ್ಗದಲ್ಲಂತ ಅಲ್ಲ, ಈ ಸತಿ ಕರ್ನಾಟಕದಲ್ಲಿ ಎಲ್ಲಿ ಕೇಳಿದ್ರು ಬಿಸಿಲು ಅಂತವ್ರೆ. ಅದರಲ್ಲೂ ನಮ್ಮ ಶಿವಮೊಗ್ಗ ಇನ್ನೂ ಜಾಸ್ತಿ ಆಗ್ಬಿಟ್ಟಿದೆ.
ಸೂರ್ಯ, ಒಳ್ಳೇದಾಗ್ತದ ನಿನಗೆ, ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಈಗ ತಾನೇ ಪೆಟ್ರೋಲ್ ಹಾಕ್ಸಿದ್ದೀನಿ, ಲೋ ಫ್ಯೂಯಲ್ ಅನ್ನತ್ತಲ್ಲಪ್ಪ ಈ ಗಾಡಿ. ಕುಡ್ಕ ಕುಡ್ಕ ಕುಡ್ಕಾನಪ್ಪ ನಮ್ಮ three ninety oil pressure low ಇಂಥವೆಲ್ಲ ತೋರಿಸ್ತಾ ಇರಬೇಡಪ್ಪ, ಅವಾಗವಾಗ ಭಯ ಆಗತ್ತೆ ಅಪ್ಪ. ಈ ಬಿಸಿಲಿಗೂ ಈ ತ್ರೀ ನೈಂಟಿಗೂ ಈ ಸಿಟಿ ರೋಡ್ಸಿಗೂ ಕೆಟ್ಟು ಖರಾಬ್ ಕಾಂಬಿನೇಷನ್. ಕಾಲೆಲ್ಲ ತಂದೂರಿ ಚಿಕನ್ ಆಗ್ತೈತಿ ಇಲ್ಲಿ ನನ್ನ ಕಾಲು.
ನೀ ಕುಂತಿರೋ ಜಾಗವ ಮೊದಲು ಚೇಂಜ್ ಮಾಡು.
ಸಿಗ್ನಲ್ ಬಿಟ್ಟೈತೆ, ಜಾಗ ಬಿಟ್ರೆ ಹೋಗ್ಬಿಡ್ತೀನಿ. ಅಣ್ಣ ಇಯರ್ಫೋನ್ ತಗೊಂಡು ಬಾರೋ, ರೋಡಲ್ಲಿ ಇಯರ್ಫೋನ್ ಹಾಕೊಂಬರ್ತಾನೆ ಬುದ್ಧಿವಂತ.
ನಾಚಿಕಾಗಲ್ಲ, ಹೊಟ್ಟಿಗೆ ತಿಂತೀರಿ ನೀವು.
ಅಷ್ಟು ರೆಡ್ ಆಗೋಕ್ಕೂ ಮುಂಚೆ ಹೋಗ್ಬಿಡೋಣ ಅಂದ್ಕೊಂಡೇ ಆಗಲಿಲ್ಲ.
ಎಂಥ ಡಬ್ಬ ಬಿಡ್ತಪ್ಪ ಸದ್ಯ ಹೋಗ್ರೋ. ಹಾಂ, ನಮ್ಮ ಲಕ್ಕು ತುಂಬ ಖರಾಬಾಗಿದೆ ಅಂದ್ಕೊಂಡಿದ್ವಿ, ಪರವಾಗಿಲ್ಲ, ಸ್ಟ್ರೈಟ್ ಆದರೂ ಬಿಟ್ಟರು.
A few moments later.
ಅದೇ all of a sudden night ಆಗಿದ್ದಿದ್ದು. Night ಸರಿ ಇದ್ದಿದ್ದು ಗಾಡಿ ಬೆಳಗ್ಗೆಗೆ ಹಿಂಗಾಗಿದೆ. ಸರಿ, ಹಂಗಾರೆ ಫೋನ್ ಮಾಡ್ತೀರಲ್ಲ, ಚೆಕ್ ಮಾಡಿ. ನಂಗೆ ಲೇಟ್ ಆದರೂ ಪರವಾಗಿಲ್ಲ, ನೀಟಾಗಿ ಆಗಲಿ ಅಷ್ಟೇ ಗಾಡಿ.
The next day.
Wiring ಏನು ತುಂಬ ಹೋಗಿತ್ತಾ? ಅದೇ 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 ನೋಡಿದೆ. ಏ ಇಲಿ ಕಟ್ ಮಾಡಿರೋದು ಅದು.
ನಿನ್ಗೆ ಒಳ್ಳೇದಾಗ್ತದೆ ನಿನಗೆ.
ಗಾಡಿ ಫುಲ್ಲು ಸರ್ವಿಸ್ ಆಗಿದೆ. ನನಗಂತೂ ಹೆವಿ ಸ್ಯಾಟಿಸ್ಫೈ ಆಯಿತು ಸರ್ವೀಸು. ಇನ್ನು ಇಂಡಿಕೇಟ್ರ್ ಒಂದು ಆ ಬಡ್ಡಿ ಮಗಂದು ಇಲ್ಲಿ ಕಟ್ ಮಾಡಿಬಿಟ್ಟೈತೆ ವಯರ್ನ. ಈಗ ಅದಕ್ಕೆ ಹೋಗ್ತಾ ಇದ್ದೀನಿ, ಅದೊಂದು ಚೇಂಜ್ ಮಾಡಿಸ್ಕೊಂಡ್ ಬರ್ಬೇಕೀಗ. ಅದಕ್ಕೇನಿದ್ರು ನಮ್ಮ ಜೇಮ್ಸ್ ಅಣ್ಣನೇ ಸರಿ. ಹೆಂಗೆ ಕಟ್ ಮಾಡಿಟ್ಟೈತೆ ನೋಡು ಅವನಜ್ಜಿ ನೋಡು. ಅಕಸ್ಮಾತ್ ಏನಾರು ಬೇರೆ ಕಡೆ ಹೋಗಿದ್ರೆ ಇಂಡಿಕೇಟರ್ ಹೋಗಿದ್ಯಪ್ಪ ಹೊಸದು ಹಾಕ್ಸ್ಕೊ ಅಂದ್ಬಿಡೋರು. ಆರ್ನೂರು ರೂಪಾಯಿ ಉಣ್ಕೊಬೇಕಿತ್ತು ಕುತ್ಕೊಂಡು. ಸೊ ಗಾಯ್ಸ್, ಗಾಡಿ ಅಂತೂ ಸಕ್ಕತ್ತಾಗಿ ರೆಡಿ ಆಯ್ತು. ಆ ಇಂಡಿಕೇಟರ್ ಒಂದು ಸೈಕ್ ಮಾಡ್ತಾ ಇತ್ತು. ಅದಕ್ಕೆ ಗೊತ್ತಿತ್ತು ನಮ್ಮ ಜೇಮ್ಸ್ ಅಣ್ಣನ ಹತ್ರ ತಗೊಂಡೋದ್ರೆ ಪಕ್ಕ ರೆಡಿ ಆಗತ್ತೆ ಗಾಡಿ ಅಂತ. ನಿಮಗೂ ಏನಾರು ಇದ್ರೆ ಎಲೆಕ್ಟ್ರಾನಿಕ್ಸ್ ಅಲ್ಲಿ ತಗೊಂಡು ಹೋಗ್ಬಿಟ್ರಪ್ಪ. ಇದೇನು ಪ್ರಮೋಷನ್ ಏನೂ ಅಲ್ಲ, ನನ್ನ ಪರ್ಸ್ನಲ್ ಒಪಿನಿಯನ್ ಅಷ್ಟೇ. ಅವ್ರಿಗೆ ಪ್ರಮೋಷನ್ ನಾನೇನು ಮಾಡೋದು ಗುರು, ಇಡೀ ಶಿವಮೊಗ್ಗಕ್ಕೆ ಗೊತ್ತವರು. ಇನ್ನು ಸರ್ವಿಸ್ ವಿಷಯಕ್ಕೆ ಬಂದರೆ ವಿಜಯ ಮೋಟಾರ್ಸು ಸೀರಿಯಸ್ಲಿ ಅಪ್ರಿಷಿಯೇಟ್ ಮಾಡಲೇಬೇಕು, ಸಕ್ಕತ್ತಾಗಿ ಸರ್ವಿಸ್ ಮಾಡಿದ್ದಾರೆ. ಇದೊಂದು ಜಸ್ಟ್ ಒಂದು ಮಿನಿ ವ್ಲಾಗ್ ಅಥವಾ ನನ್ನ ಗಾಡಿ ಸರ್ವಿಸ್ ವ್ಲಾಗ್ ಏನು ಬೇಕಾದ್ರೂ ಹೇಳ್ಬೋದು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ.
रुको जरा, सबर करो।